ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಎಂಇಎಸ್ ಚೈತನ್ಯ ಮಹಾವಿದ್ಯಾಲಯದ ನೂತನ ಕಟ್ಟಡ ಉದ್ಘಾಟನೆಗೊಳಿಸಿದ ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ. ಹಿರಿಯ ಸಹಕಾರಿ ಸೇವಕರಿಗೆ ಸನ್ಮಾನಿಸಿ ಗೌರವಿಸಿದ ಶ್ರೀ ಗುರುಸಿದ್ದೇಶ್ವರ ಕ್ರೆಡಿಟ್ ಸೊಸೈಟಿ. ಉತ್ತರಾಖಂಡದ ಗಂಗೋತ್ರಿ ದೇವಾಲಯದ ಮಾದರಿ ನಿರ್ಮಿಸುವ ಮೂಲಕ ಮತ್ತೊಂದು ಇತಿಹಾಸ ನಿರ್ಮಿಸಿದ ಝೂ ಸರ್ಕಲ್ ಗಜಾನನೋತ್ಸವ ಮಂಡಳಿ. ಹಿಂದೂ ಮಹಾಗಣಪತಿ ಸನ್ನಿಧಾನದಲ್ಲಿ ಅದ್ದೂರಿಯಾಗಿ ಕೊನೆಗೊಂಡ ಸಾರ್ವಜನಿಕ ಅನ್ನ ಸಂತರ್ಪಣೆ. ಸ್ಕೊಡವೆಸ್ನ ಡಾಕ್ಟರ್ ವೆಂಕಟೇಶ್ ನಾಯ್ಕ ಅವರಿಗೆ ರಾಜ್ಯ ಮಟ್ಟದ ಪರಿವರ್ತನಾಶ್ರೀ ಪ್ರಶಸ್ತಿ. ಶ್ರೀ ಸಚ್ಚಿದಾನಂದ ಶ್ರೀಗಳಿಗೆ ಫಲತಾಂಬೂಲ ಅರ್ಪಿಸಿ ಆಶೀರ್ವಾದ ಪಡೆದ ಶಾಸಕ ಭೀಮಣ್ಣ ನಾಯ್ಕ. ಮಾರಿಕಾಂಬಾ ದೇವಾಲಯದ ಕ್ರೀಡಾಕೂಟಕ್ಕೆ ಚಾಲನೆ, ದೇವಾಲಯದ ಅಧ್ಯಕ್ಷ ರವಿ ನಾಯ್ಕ್. ಮತ್ತು ಕಸ್ತೂರ್ಬಾ ನಗರದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿದ ಸಾರ್ವಜನಿಕ ಗಣೇಶೋತ್ಸವ. ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆ ರಾಜ್ಯದ ಸರ್ವಾಂಗೀಣ ಪ್ರಗತಿಯನ್ನು ಗಮನದಲ್ಲಿಟ್ಟುಕೊಂಡು ಯೋಜನೆಗಳನ್ನು ಹಾಕಿಕೊಳ್ಳುತ್ತಿದ್ದರು. ರಾಮಕೃಷ್ಣ ಹೆಗಡೆ ಅವರ ಜೊತೆ ಬೆಳೆದು ಬಂದವನು ನಾನಾಗಿದ್ದು, ಅವರ ತತ್ವ ಆದರ್ಶಗಳನ್ನು ನೆನಪಿಸಿಕೊಳ್ಳಬೇಕು ಎಂದು ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಹೇಳಿದರು. ನಗರದ ಎಂಇಎಸ್ ಸಂಸ್ಥೆಯ ಚೈತನ್ಯ ಪಿಯು ಕಾಲೇಜಿನ ನೂತನ ಕಟ್ಟಡವನ್ನು ಶನಿವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಭಾಷೆಗಳ ಮೇಲಿನ ಅಭಿಮಾನ ಹೆಚ್ಚಿಸಿಕೊಳ್ಳಬೇಕು. ಭಾಷೆಯ ಮೂಲಕ ಸೌಹಾರ್ದತೆಯನ್ನು ಬೆಳೆಸಿಕೊಳ್ಳಬೇಕೇ ಹೊರತು ಸಂಘರ್ಷಕ್ಕೆ ಎಡೆ ಮಾಡಿಕೊಳ್ಳಬಾರದು ಎಂದರು. ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಸಿರ್ಸಿಯಲ್ಲಿ ಎಂಜಿನಿಯರಿಂಗ್ ಹಾಗೂ ಮೆಡಿಕಲ್ ಕಾಲೇಜು ನಿರ್ಮಾಣವನ್ನು ನಿರ್ಮಿಸಬೇಕು ಎಂಬುದು ನಮ್ಮ ಆಶಯವಾಗಿದೆ ಎಂದರು.
ಹಿಸ್ಟ್ರಿ ಮತ್ತು ಸೈಕಾಲಜಿ ಇತ್ತು. ನನಗೆ ತಲೆಯಲ್ಲಿ ಈ ಸೈಕಾಲಜಿ ಬಗ್ಗೆ ಹೋಗ್ತಾ ಇರ್ತಿದ್ದೆ ನಾನು. ನಾನೇ ನಾನೇ ಅಂತಿದ್ದೆ ನಾನು, ನಾನಾ ಅಂತಾರೆ ಅವ್ರಿಗೆ. ಇದೆಲ್ಲ ನನಗೆ ಗೊತ್ತಾಗ್ತಾ ಇಲ್ಲಪ್ಪ ಅಂದಾಗ, ಏ ಏನದಿರುವಾಗ.
ಅಥವಾ ಮೆಡಿಕಲ್ ಕಾಲೇಜನ್ನು ಕೇಂದ್ರದಿಂದ ಆಗ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಮಾನ್ಯ ಸಂಸದರಾಗಿರ್ಬೋದು, ಮಾನ್ಯ ದೇಶಪಾಂಡೆ ಸಾಹೇಬರಾಗಿರ್ಬೋದು, ಸಂಕನೂರ್ ಸರ್ ಇರ್ಬೋದು, ತಮ್ಮೆಲ್ಲರ ಪ್ರಯತ್ನದಿಂದ ನಮ್ಮ ಸಿರ್ಸಿಗೆ ಎಂಜಿನಿಯರಿಂಗ್ ಕಾಲೇಜ್ ಅಥವಾ ಮೆಡಿಕಲ್ ಕಾಲೇಜನ್ನು ಮಾಡಿದ್ರೆ, ತೆರೆದ್ರೆ ನಮ್ಮ ಈ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಗೌರ್ಮೆಂಟ್ ಕಾಲೇಜ್, ಯಾಕಂದ್ರೆ ನಾವು MESನ ಉಪಾಧ್ಯಕ್ಷ ಆಗಿ ಇಲ್ಲ ಸರ್, ಅಷ್ಟು ನಮ್ಮ ತಾವು ಶಕ್ತಿ ಕೊಟ್ಟರೆ ನಾವು ಮಾಡ್ತೀವಿ ಸರ್, ಅದು ಮಾತು. ಹಾಗಾಗಿ ಈ ಒಂದು ವ್ಯವಸ್ಥೆನ ಮಾಡಿಕೊಟ್ಟಾಗ ಈ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಅದನ್ನು ಅವಲಂಬಿಸ್ಕೊಂಡು ಎಂಜಿನಿಯರಿಂಗ್ ಕಾಲೇಜ್ಗೆ ಬೇರೆ ಬೇರೆ ಜಿಲ್ಲೆಗೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವಂಥದ್ದು, ಮತ್ತು ಮೆಡಿಕಲ್ಗಾಗಿ ಬೇರೆ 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 ಕಡೆ ಹೋಗುವಂಥದ್ದನ್ನು ತಪ್ಪಿಸೋಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಸರ್, ಒಂದು ಮಾತ್ರ ಗಮನ ತರಕ್ಕೆ ಬಯಸ್ತೀನಿ ಸರ್. ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜ್ ಸಾಕಷ್ಟು ಆಗಿ ಇಂಜಿನಿಯರಿಂಗ್ ಕಲ್ತಂಥ ಮಕ್ಕಳನ್ನ ಸ್ಟೂಡೆಂಟ್ಸ್ ಜಾಸ್ತಿ ಜನ ನೋಡ್ತಿದ್ವಿ ನಾವು. ಇವತ್ತು ನಾನು ಶಾಸಕನಾಗಿ ಹಲವಾರು ಕಡೆ ಹೋದಾಗ, ನಾವು PhD ಇಲ್ಲಿ ಹೋದಾಗ ಡಾಕ್ಟರ್ ಕೊರತೆ, ಹೆಚ್ಚಿನ ಕೊರತೆನೇ ಇವತ್ತು ನಾವು ನೋಡ್ತಿದ್ವಿ ನಾವು. ಎಲ್ಲಿ ಹೋದ್ರೂ ಕೂಡ ಡಾಕ್ಟರ್ ಕೊರತೆ ಇದು ಎದ್ದು ಕಾಣ್ತಿದೆ. ಈಗ ಮೆಡಿಕಲ್ ಕಾಲೇಜಲ್ಲಿ ಹೊಸ ಹೊಸ ಮೆಡಿಕಲ್ ಕಾಲೇಜ್ ತೆರೆಯೋದಕ್ಕೆ ಅದು ಆಸಕ್ತಿ ಇರ್ತಕ್ಕಂಥ ಖಾಸಗಿ ಸಂಸ್ಥೆಗಳಿಂದ ಅವ್ರಿಗೆ ತೆರೆಯೋದಕ್ಕೆ ಸರ್ಕಾರದ ಗೈಡ್ಲೈನ್ಸ್ ಅನ್ನು ಸ್ವಲ್ಪ ಸಡಿಲ ಮಾಡಿ. ಹೌದು ಸರ್. ಅದೇ ಸರ್, ನಾರ್ಮ್ಸ್ ಅನ್ನ ರಿಲ್ಯಾಕ್ಸ್ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಸರ್. ಆ ರೀತಿ ನಾರ್ಮ್ಸ್ ರಿಲ್ಯಾಕ್ಸ್ ಮಾಡಿದಾಗ ಸಾಕಷ್ಟು ಜನ ಖಾಸಗಿ ಮತ್ತು ಸಂಘ ಸಂಸ್ಥೆಗಳು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಸರ್. ಆ ರೀತಿಯಲ್ಲಿ ಮಾಡಿಕೊಟ್ಟಾಗ ಹೆಚ್ಚಿನ ಮಕ್ಕಳು ಮೆಡಿಕಲ್ಗೆ ಹೋಗಿ ಡಾಕ್ಟರ್ ಆಗಿ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಕೆಲವೇ ಕಾಲೇಜಿಂದ ಹೋದಾಗ ಇನ್ನೊಂದು ಆಗುತ್ತೆ ಸರ್, ಇಲ್ಲಿ ಟ್ಯಾಲೆಂಟ್ ಇದ್ದ ಮಕ್ಕಳು, ಬಡವನ ಮಕ್ಕಳು ಇವತ್ತು ಮೆಡಿಕಲ್ ಅನ್ನು ಓದುವಂಥದ್ದು ಬಹಳ ಕಷ್ಟ ಆಗಿಬಿಟ್ಟಿದೆ ಸರ್. ಮೆಡಿಕಲ್ ಫೀಸ್ ಎಷ್ಟಿದೆ, ಡೊನೇಷನ್ ಫೀಸ್ ಹೋದ್ರೆ ಅದು ಎಷ್ಟು ಆಗತ್ತೆ ಈ ವೇದಿಕೆ ಮೇಲೆ ಬೇಡ ಸರ್. ಆ ರೀತಿಯಲ್ಲಿ ಆ ಹೊರೆ ಮೆಡಿಕಲ್ ಓದ್ತಕ್ಕಂಥ ಮಕ್ಕಳಿಗೆ ಆ ಹೊರೆಯನ್ನು ಕಡಿಮೆಯನ್ನು ಮಾಡೋದ್ರ ಮುಖಾಂತರ ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಗೈಡ್ಲೈನ್ಸ್ ಅನ್ನ ಬದಲಾವಣೆ ಮಾಡೋದ್ರ ಮುಖಾಂತರ ತಾವು ಸಡಿಲಗೊಳಿಸಿದ್ರೆ ಅದು ಸಾಧ್ಯ ಆಗುತ್ತೆ ಸರ್.
ಸಿರ್ಸಿಯ ಬಣ್ಣದ ಮಠದಲ್ಲಿ ನಡೆದ ಶ್ರೀ ಗುರುಸಿದ್ದೇಶ್ವರ ಕ್ರೆಡಿಟ್ ಸೊಸೈಟಿ 26ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಸಂಘದ ಹಿರಿಯ ಸದಸ್ಯರುಗಳಾದ ಕೆಎಸ್ ಶೆಟ್ಟರ್ ಹಾಗೂ ಸುಶೀಲಮ್ಮ ಕವಲೂರು ಮಠ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸೊಸೈಟಿ ಅಧ್ಯಕ್ಷರಾದ SP Hiremath ಅವರು ಇಷ್ಟು ವರ್ಷದ ಸಂಘದ ಪ್ರಗತಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಮುಂಬರುವ ದಿನಗಳಲ್ಲಿ ಸಂಘವು ಇನ್ನಷ್ಟು ಉನ್ನತಿ ಸಾಧಿಸಲು ಸರ್ವ ಸದಸ್ಯರ, ನಿರ್ದೇಶಕರ ಹಾಗೂ ಸಿಬ್ಬಂದಿಗಳ ಸಹಕಾರ ಕೋರಿದೆ.
ಸಂತೋಷವೆನಿಸುತ್ತದೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿಯೂ ನಮ್ಮ ಸಂಘದ 25 ವರ್ಷ ಸಾರ್ಥಕ ಸೇವೆಯನ್ನು ಪೂರೈಸಿ 26ನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ಳುತ್ತಿದೆ. ಸಂಘವು ತನ್ನ ವಿಶಿಷ್ಟ ಪರಂಪರೆಯನ್ನು ಮುಂದುವರಿಸಿಕೊಂಡು ಮುನ್ನಡೆಯುತ್ತಿದೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಈ ಯಶಸ್ವಿ ಮಾರ್ಗದಲ್ಲಿ ನೀವೆಲ್ಲ ನಮ್ಮ ಜೊತೆ ಇದ್ದೀರಿ ಎನ್ನುವುದೇ ನಮಗೆ ತುಂಬ ಅಭಿಮಾನದ ಸಂಗತಿ. ನಮ್ಮ ಸಂಘದ ಮೇಲೆ ತಾವುಗಳು ಇಟ್ಟಿರುವ ಅಪರಿಮಿತ ವಿಶ್ವಾಸ ಮತ್ತು 26ನೇ ವಾರ್ಷಿಕ ವರದಿ ಹಾಗೂ ಅಡಾವೆಯ ಲಾಭಹಾನಿ ಪತ್ರಿಕೆಯನ್ನು ಆಡಳಿತ ಮಂಡಳಿಯ ಪರವಾಗಿ ತಮ್ಮೆದುರು ಸಾದರಪಡಿಸಲು ತುಂಬ ಸಂತೋಷವೆನಿಸುತ್ತದೆ. ಆಡಳಿತ ಮಂಡಳಿಯ ನಿರ್ದೇಶನ ಹಾಗೂ ತಮ್ಮೆಲ್ಲರ ಹೃತ್ಪೂರ್ವಕ ಸಕ್ರಿಯ ಸಹಕಾರದಿಂದ ವರದಿಯ ವರ್ಷದಲ್ಲಿ ಸಂಘವು ಸರ್ವದಿಶೆಯಲ್ಲಿ ಪ್ರಗತಿಯೊಂದಿಗೆ ಮುನ್ನಡೆಯಲಿದೆ ಎಂದು ತಿಳಿಸಲು ಹೆಮ್ಮೆ ಎನಿಸುತ್ತದೆ. ಪ್ರಜ್ಞಾವಂತ ಸದಸ್ಯರಿಂದ ಕೂಡಿದ ನಮ್ಮ ಸಂಘದ ಸರ್ವ ಸದಸ್ಯರ ಸಭೆಯು ಸಂಘದ ಅಭಿವೃದ್ಧಿಗೆ ಪೂರಕವಾದ ನಿರ್ಧಾರಗಳನ್ನು ಎಂದಿನಂತೆ ಕೈಗೊಳ್ಳಲಿದೆ ಎಂಬ ವಿಶ್ವಾಸ ನಮಗಿದೆ. ಸಂಘದ ಷೇರು ಬಂಡವಾಳ ಹಾಗೂ ಇತರೆ ವಿಷಯಗಳನ್ನು ಈ ಒಂದು ವಾರ್ಷಿಕ ವರದಿಯಲ್ಲಿ ತಮಗೆ ಎಲ್ಲರಿಗೂ ಈಗಾಗಲೇ ತಲುಪಿರಬಹುದು. ಅದೇ ರೀತಿಯಾಗಿ ಸಂಘದ 31/3/2024ಕ್ಕಿಂತಂತೆ ಸಂಘದ ಸಂಕ್ಷಿಪ್ತ ವಿವರಣೆಯನ್ನು ತಮ್ಮೆದುರು ತಿಳಿಸ ಬಯಸ್ತಾ ಇದ್ದೇನೆ. ಒಟ್ಟು ಸಂಘದ ಸದಸ್ಯರು 2049 ಜನ, ಷೇರು ರಕಮು 90 ಲಕ್ಷ.
ಇತ್ತೀಚಿನ ವರ್ಷಗಳಲ್ಲಿ ಸಿರ್ಸಿಯ ಸಾರ್ವಜನಿಕ ಗಣೇಶೋತ್ಸವಗಳಲ್ಲಿ ಗಣಪತಿ ಹಾಗೂ ದೇಶದ ಪ್ರಸಿದ್ಧ ಯಾತ್ರಾ ಸ್ಥಳಗಳ ಮಾದರಿ ನಿರ್ಮಾಣ ಮಾಡುವುದರ ಮೂಲಕ ಜನರನ್ನು ಹೆಚ್ಚು ಆಕರ್ಷಣೆಗೊಳ್ಳುವಂತೆ ಮಾಡುತ್ತಿರುವ ಝೂ ಸರ್ಕಲ್ ಶ್ರೀ ಗಜಾನನೋತ್ಸವ ಮಂಡಳಿಯವರು ಈ ಬಾರಿ ಉತ್ತರಾಖಂಡದ ಶ್ರೀ ಗಂಗೋತ್ರಿ ದೇವಸ್ಥಾನದ ಮಾದರಿಯನ್ನು ಮಾಡುವುದರ ಮೂಲಕ ಮತ್ತೊಂದು ಇತಿಹಾಸ ನಿರ್ಮಿಸಿದ್ದಾರೆ. ಸಿರ್ಸಿಯ ಅತ್ಯುತ್ತಮ ಕಲಾವಿದರಾದ ರಾಮು ಶಿರಾಲಿಯವರ ಕಲ್ಪನೆ ಹಾಗೂ ಸ್ವತಃ ತಮ್ಮ ಕೈಚಳಕದಲ್ಲಿ ಕೆಲಸಗಾರರೊಂದಿಗೆ ನಿರ್ಮಿಸಿರುವ ಗಂಗೋತ್ರಿ ದೇವಸ್ಥಾನ ಉತ್ತರ ಕನ್ನಡ ಜಿಲ್ಲೆಯ ಜನರ ಮನೆ ಮಾತಾಗಿ ಹೊರಹೊಮ್ಮುತ್ತಿದ್ದು, ಜನರು ಸಾಲುಗಟ್ಟಿ ವೀಕ್ಷಣೆಗೆ ಆಗಮಿಸುತ್ತಿರುವುದು ಕಂಡು ಬಂದಿದೆ.
కలియుగమున కల్పతరువు నీడ నీవని, కనులు తుడుచు కామధేను తోడు నీవని,
వరములిచ్చి భయము తీర్చి శుభము కూర్చు గంగాదేవి.
నిన్ను కొలిచిన చాలు నమ్మ సకల లోక పావని, భువిని తడిపి దివితమని
గిరిధరి హరిపుత్రి గల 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 గంగోత్రి హిమగిరిధరి హరిపుత్రి.
వాగుగా ఇలా జనన పొందిన విరజావాహిని.
గరి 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 గ మ గ మ గ మ గ మ గరి గరి గరి.
విష్ణు చరణమే తన పుట్టి నిల్లుగా శివగిరికి చేరిన సురగంగ నీవని.
ಗಣಪತಿ ಬಗ್ಗೆ ಹೇಳಿ ಸರ್, ಹೆಂಗಾಗಿದೆ ಗಣಪತಿ?
ತುಂಬ ಚೆನ್ನಾಗಿದೆ ಸರ್.
ಮಂಟಪ ಹೆಂಗಾಗಿದೆ ಸರ್?
ಮಂಟಪ ಅಂತೂ ಅಲ್ಟಿಮೇಟ್ ಆಗಿದೆ. ಅದೇ ಥರ ಮಾಡಿದ್ದಾರೆ, ನಾನು ನೋಡಿದ್ದೆ ಗೂಗಲಲ್ಲಿ.
ನೋಡಿದ್ರ?
ಸಕ್ಕತ್ತಾಗಿ. ತುಂಬ
ಅಲ್ಲ, ಅದು ಆ್ಯಕ್ಚುಲಿ ಬಿಲ್ಡಿಂಗ್ ಕಂಡಂಗೆ ಕಾಣತ್ತೆ ರೀ.
ಒಂದು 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 ನಿಮಿಷ. ಸರಿ, ನೀವು ಸಿರ್ಸಿಲ್ಲಿ ಬಹಳಷ್ಟು ಗಣಪತಿ ನೋಡಿದ್ರಿ.
ಹೌದೌದು.
ಈಗ ವ್ಯತ್ಯಾಸ ಹೆಂಗ್ ಕಡೆ ಎಲ್ಲಿ ಚೆನ್ನಾಗಿ ಡೆಕೋರೇಷನ್ ಮಾಡಿದಾರೆ ಅಂತ ನಿಮ್ಮ ಮನಸ್ಸಿಗೆ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನನಗೆ ಇಲ್ಲಿ ಪ್ರತಿ ವರ್ಷನೂ ಒಂದು ಇದಿರುತ್ತೆ, ಅಂದರೆ ಸ್ಪೆಷಲ್ ಆಗಿ ಮಾಡ್ತಾರೆ, ಏನಾರು ನೋಡುವಂಥದ್ದು ಇರುತ್ತೆ.
ಹಾ ಹಾ ಹಾ
ಒಂದ್ಸಲ ಮುತ್ತಿಂದೇನೋ ಒಂದು ಏನೋ ಮಾಡಿದ್ರು, ಆ ಥರ ರೆಗ್ಯುಲರ್ ಇಲ್ಲಿ ಅಂತೂ ನೋಡ್ಕೊಂಡೇ ಹೋಗ್ತೀನಿ ನಾನು.
ಮಾಡಿದ್ರು, ಹೌದು ಹೌದು. ಎಲ್ಲಿ ನಿಮ್ಮ ಊರು ಯಾವುದು?
ನಮ್ಮೂರಿದೆ ಸರ್.
ಸಿರ್ಸಿ. ಹೆಸರೇನಂದ್ರಿ?
ರಾಘವ್ ಸರ್.
ಮೇಡಮ್, ನಿಮ್ಗೆ ಹೆಂಗೆ ಅನ್ಸುತ್ತೆ ಮೇಡಮ್?
ತುಂಬಾ ಚೆನ್ನಾಗಾಗಿದೆ.
ಹೌದು.
ವರ್ಷ ವರ್ಷನೂ ಬೇರೆ ಬೇರೆ ತರ ಮಾಡ್ತಾ ಹೋಗ್ತಾರೆ, ಮಸ್ತ್ ಆಗತ್ತೆ.
ಹಾ, ಮಂಟಪ ಹೆಂಗಾಗಿದೆ ನಿಮಗೆ?
ಮಸ್ತ್ ಮಂಟಪ ಮಾತ್ರ ಸೂಪರ್ ಆಗಿದೆ, ಮಸ್ತಾಗಿದೆ.
ಅಲ್ಟಿಮೇಟ್ ಆಗಿದೆ. ಗಣಪತಿ?
ಗಣಪತಿನ ತುಂಬಾ ಚೆನ್ನಾಗಾಗಿದೆ.
Yes, thank you, thank you madam. ಬನ್ನಿ ಸರ್, ಹೆಂಗೆ ಅನ್ಸುತ್ತೆ ಮಂಟಪ ಸರ್?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಹೌದು, ತುಂಬ ಚೆನ್ನಾಗಿದೆ.
ಗಣಪತಿ ಹೆಂಗಾಗಿದೆ ಸರ್? ಓ, ಸಿರ್ಸಿಲ್ಲಿ ಭಾಳಷ್ಟು ಕಡೆ ನೋಡಿದ್ರಿ ಗಣಪತಿ, ಅದಕ್ಕೇನು ಹೆಂಗೆ ಅದ್ರ ಬಗ್ಗೆ ಹೇಳಿ.
ಹೌದು,
ಯಾವ ಗಣಪತಿ ಚಂದಾಗಿದೆ ನಿಮ್ಮ ಮನಸ್ಸಿನ ಮಟ್ಟಿಗೆ? ಭಾಳಷ್ಟು ಗಣಪತಿ ನೋಡಿದ್ರಿ, ಹೌದಾ?
ಒಂದೇ ಇವತ್ತೇ ಹೊರಟಿದ್ದೇವೆ ನೋಡಲಿಕ್ಕೆ.
ಈಗ ಹೋಗಿ ನೋಡ್ತೀರಿ.
ಹೌದು,
ಮೇಡಮ್, ಹೆಂಗಾಗಿದೆ ಮಂಟಪ? ಚೆನ್ನಾಗಿದೆ.
ಯಾವಾಗಲೂ ಅಷ್ಟೇ, ಇಲ್ಲೇ ಇಲ್ಲಿದ್ದು ಯಾವಾಗಲೂ ಚೆನ್ನಾಗಿರುತ್ತೆ.
ಗಣಪತಿ? ಹಾ, ಚೆನ್ನಾಗಿರುತ್ತಲ್ಲ.
ಹೌದು.
ಮಂಟಪ ಹೆಂಗಾಗಿದೆ? ಸೂಪರ್. ಎಸ್, ಸಿರ್ಸಿಯಲ್ಲಿ ಭಾಳಷ್ಟು ಗಣಪತಿ ನೋಡಿದ್ರಿ ನೀವು, ಹೆಂಗೆ ಅನ್ಸುತ್ತೆ ಇಲ್ಲಿದು?
ನಾನು ನೋಡಿದ್ದೇನೆ.
ಚೆನ್ನಾಗಿದೆ.
ಸಿರಸಿಯ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಶ್ರೀ ರಾಮಲಿಂಗೇಶ್ವರ ಯುವಕ ಮಂಡಳದವರು ಸಾರ್ವಜನಿಕ ಗಜಾನೋತ್ಸವದ ಅಂಗವಾಗಿ ಸಂಘಟಿಸಲಾಗಿದ್ದ ಸಾರ್ವಜನಿಕ ಅನ್ನಸಂತರ್ಪಣೆಯ ಕಾರ್ಯಕ್ಕೆ ಉರಿ ಬಿಸಿಲನ್ನು ಲೆಕ್ಕಿಸದೆ ಜನರು ಅನ್ನಪ್ರಸಾದ ಸ್ವೀಕರಿಸುತ್ತಿರುವುದು ಕಂಡುಬಂತು.
Sirsi Scoutways ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವ ಹಾಗೂ ರಾಜ್ಯ ಪ್ರಸಿದ್ಧ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಾಲಯದ ಮಾಜಿ ಅಧ್ಯಕ್ಷರು ಆಗಿರುವ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅವರಿಗೆ ಬ್ರಹ್ಮಶ್ರೀ ನಾರಾಯಣ ಗುರುಧರ್ಮ ಪರಿಪಾಲ ಸಂಘದಿಂದ ನೀಡುತ್ತಿರುವ ಪರಿವರ್ತನಾ ಶ್ರೀ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಪ್ರಶಸ್ತಿ ಪ್ರದಾನ ಸಮಾರಂಭವು 29ರಂದು ಬೆಂಗಳೂರಿನಲ್ಲಿ ಶ್ರೀ ನಾರಾಯಣ ಗುರು ಜಯಂತ್ಯೋತ್ಸವದ ಪ್ರಯುಕ್ತ ನಡೆಯಲಿರುವ ರಾಜ್ಯ ಮಟ್ಟದ ಶ್ರೀ ನಾರಾಯಣ ಗುರು ಮಹಿಳಾ ಸಮಾವೇಶದಲ್ಲಿ ನಡೆಯಲಿದೆ ಎಂದು ತಿಳಿಸಲಾಗಿದೆ. ಶಾಸಕ ಭೀಮಣ್ಣ ಟಿ ನಾಯ್ಕ್ ಸಿರಸಿಯ ದೈವಜ್ಞ ಸಭಾಭವನದಲ್ಲಿ ಚಾತುರ್ಮಾಸದ ವ್ರತದಲ್ಲಿರುವ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿಗಳಿಗೆ ಫಲತಾಂಬೂಲ ನೀಡಿ ಆಶೀರ್ವಾದ ಪಡೆದರು.
ಏನ್ ಮಾಡ್ತಿದ್ದಾರೆ ಇವಾಗ ಅವರು?
ಬಿಸ್ನೆಸ್
ಹೌದು, ಒಂದೆರಡು ಬಿಸ್ನೆಸ್ ಮಾಡ್ತಿದ್ದಾರೆ.
एक चिल दिया एक चिल दिया.
ಆಯ್ತು, ಧನ್ಯವಾದಗಳು.
ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಮುಖ್ಯ, ಸೋಲು ಗೆಲುವು ಮುಖ್ಯವಲ್ಲ. ಸಿರ್ಸಿ ಶ್ರೀ ಮಾರಿಕಾಂಬಾ ದೇವಾಲಯದಿಂದ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗಾಗಿ ಅನೇಕ ವರ್ಷಗಳಿಂದ ಕ್ರೀಡಾಕೂಟವನ್ನು ನಡೆಸಿಕೊಂಡು ಬರಲಾಗಿದೆ. ಅದರಲ್ಲಿ ಪಾಲ್ಗೊಳ್ಳುವ ಎಲ್ಲ ಮಕ್ಕಳಿಗೆ, ಸಾರ್ವಜನಿಕರಿಗೆ ಧನ್ಯವಾದ ಸಲ್ಲಿಸುತ್ತೇನೆ ಎಂದು ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಾಲಯದ ಧರ್ಮದರ್ಶಿ ಮಂಡಳದ ಅಧ್ಯಕ್ಷ ಆರ್ಜಿ ನಾಯ್ಕ್ ಹೇಳಿದರು. ಅವರು ಶನಿವಾರ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಿರ್ಸಿ ಶ್ರೀ ಮಾರಿಕಾಂಬಾ ದೇವಸ್ಥಾನದಿಂದ ನವರಾತ್ರಿ ಅಂಗವಾಗಿ ಆಯೋಜಿಸಲಾಗಿದ್ದ ಕ್ರೀಡಾ ಸ್ಪರ್ಧೆಗಳಿಗೆ ಚಾಲನೆ ನೀಡಿ ಮಾತನಾಡುತ್ತಾ, ಪ್ರಕೃತಿಯ ಸಹಕಾರದಿಂದ ತಂಪು ವಾತಾವರಣದಲ್ಲಿ ಶಾಂತವಾಗಿ ಕ್ರೀಡೆ ನಡೆಸಲು ಸಹಕಾರಿಯಾದ ವಾತಾವರಣವಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಸುದೇಶ್ ಜೋಗ್ಲೇಕರ್, ಧರ್ಮದರ್ಶಿ ಸುಧೀರ್ ಹಂದ್ರಾಳ್, ಬಾಬುತಿದಾರರಾದ ಸತೀಶ್ ಸಾಲೇರ್, ಜಗದೀಶ್ ಕುರುಬರ್, ರಾಜಣ್ಣ ಚಕ್ರಸಾಲಿ, ದೇವಸ್ಥಾನದ ವ್ಯವಸ್ಥಾಪಕ ಚಂದ್ರಕಾಂತ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಒಲಿಂಪಿಕ್ ಜ್ಯೋತಿಯನ್ನ ಮೇಲೆ ಎತ್ತುವ ಮೂಲಕ ಗಣ್ಯರು ಈ ಒಂದು ಕ್ರೀಡಾಕೂಟಕ್ಕೆ ಮತ್ತೊಮ್ಮೆ ಚಾಲನೆಯನ್ನ ನೀಡ್ತಾರೆ.
ಏಯ್, ಅಲ್ಲಿ ಹೋಗ್ರಪ್ಪ ಹುಡುಗರು. ಏ ಇದ್ದೂರು, ಎರಡು ಜನ ಹೋಗ್ರಿ ಅಲ್ಲಿ. ಏ ಇದ್ದೂರು ಪ್ರೌಢಶಾಲೆ ಹೋಗ್ರಪ್ಪ ಒಬ್ರು. ಹಾ.
ಕಸ್ತೂರ್ಬಾ ನಗರದ ಸಾರ್ವಜನಿಕ ಗಜಾನನೋತ್ಸವ ಗಣಪತಿಯ ಸನ್ನಿಧಾನದಲ್ಲಿ ಶನಿವಾರ ಗಣಹೋಮ, ಸತ್ಯನಾರಾಯಣ ಪೂಜೆ ಹಾಗೂ ಅನ್ನಪ್ರಸಾದ ವಿತರಣೆ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯು ಸತತ 32 ವರ್ಷಗಳ ಕಾಲ ಸಾರ್ವಜನಿಕ ಗಣಪನನ್ನು ಪ್ರತಿಷ್ಠಾಪಿಸುತ್ತಿದ್ದು, 9 ದಿನಗಳ ಕಾಲ ಗಣೇಶನನ್ನು ಪೂಜಿಸಲಾಗುತ್ತಿದೆ. ಈ ಬಾರಿ ಮಹಾರಾಜನ ಗತ್ತು ಗಾಂಭೀರ್ಯದಿಂದ ವಿನಾಯಕ ವಿರಾಜಮಾನನಾಗಿ ಕುಳಿತು ಭಕ್ತರನ್ನು ಹರಸುತ್ತಿದ್ದಾನೆ. ಭಾನುವಾರ ಮೂರ್ತಿಯ ವಿಸರ್ಜನಾ ಕಾರ್ಯಕ್ರಮವಿದ್ದು, ಈ ಮೆರವಣಿಗೆಯಲ್ಲಿ ಸಾರ್ವಜನಿಕರು ಭಾಗಿಯಾಗಬೇಕೆಂದು ಸಮಿತಿಯ ಅಧ್ಯಕ್ಷ ಶ್ರೀಕಾಂತ್ ದೇವಾಡಿಗ, ಗೌರವಾಧ್ಯಕ್ಷ ರಾಜು ರೇವಣ್ಕರ್ ಹಾಗೂ ಸದಸ್ಯರು ವಿನಂತಿಸಿದ್ದಾರೆ.
ಭಗವಂತನಿಗೆ ರಾಮನಾಗಿ ಶ್ರೀಕೃಷ್ಣ ಕಂಡು ಬಂದ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.